8 ವರ್ಷ ಅದ್ರಾಗ ಸಂಸಾರ ಮಾಡಿ ನಾನು.
ನಿಮ್ಮ ಅಪ್ಪ ನಿಮ್ಮವ್ರ ಕೊಡ್ಸಿ ಅಂತ ಹೇಳು ವರ್ಷವು.
ನಮ್ಮ ಅಪ್ಪ ನಮ್ಮ ನೋಡ್ರಿ ಹಿಂಗಂತಾರ ಹೊಸ
5 money, Sasha, Sasha money, happy birthday.
ನನ್ನ ಕಷ್ಟ ನಂಗ ಗೊತ್ತೈತಿ. ಇವ್ರು ಸಖತ್ತಾಗಿರೋ ಊಟ.
ಇದ್ರೊಳಗೆ ಖುಷಿ ಪಡ್ದು ನಮ್ದ್ರಿ.
ಅಲ್ಲಿಗೆ ಕೆಲಸನ ಕೊಡೋಲ್ರಿ ವಾಂಗಯ್ಯೋ.
ಹೌದಾ?
ಫ್ರೈ ಆಗತ್ತೆ ನೋಡ್ತಿರ್ಬೋದು, ಎಣ್ಣೆ ಏನು ಬಿಟ್ಕೊಂಡೈತೆ ಅಂತ ಹೇಳಿ. ಎಲ್ಲ ಇದ್ರ ಸ್ವಲ್ಪ ಬರ್ತಂತ, ಹಾಗಾಗಿ ಪುದೀನ ಬಿಟ್ಟು ಬಂದೆ. ಬೈಕೆಗಳನ್ನು ತಿರ್ಸೋದು ಇವತ್ತು ನಾನು ಸ್ವಲ್ಪ ಪೇಷಂಟ್ ಆಗಿ ಆಗುತ್ತೆ, ಆರಾಮಾಗತ್ತೆ ನಮಗೆ.
ನಾವು ವಾರ ಆಗತ್ತೆ ತರಕಾರಿ ಯಾವ ಪಲಾವ್ ಇದು?
ವೆಜಿಟೇಬಲ್ ಪಲಾವ್.
ವೆಜಿಟೇಬಲ್ ಪಲಾವ್.
ಇದಕ್ಕೆ ನನ್ನ ಗಂಡನಿಗೋಸ್ಕರ ಸ್ಪೆಷಲ್ ಚಾ ಮಾಡೇನ್ರಿ ಇವತ್ತು ಬೆಳಿಗ್ಗೆ.
ಚಾ. ನಮ್ಮ ಉತ್ತರ ಕನ್ನಡ ಮಂದಿ ಹುಟ್ಟಿದ್ರೆ ಚಾ.
ಒಬ್ಬೊಬ್ಬೊಬ್ಬ ನೋಡ್ರಿ ನೋಡ್ರಿ ಪಪ್ಪ ಯಜಮಾನ್ರೆ ಬರ್ತೈತಿ ಏನಾದರೂ ಒಂದು. ಅವ್ರ ಮನ್ಯಾಗ ಇದ್ದಾಗ ಟೈಮ್ ಹೋಗೋದ ಗೊತ್ತಾಗಲ್ಲ. ಅಲ್ಲೇ ಮಧ್ಯಾಹ್ನ ಆಗೈತಿ, ಹಂಗೈತೆ. ಸ್ನೇಹಿತರೆ, welcome to our channel. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ರು. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಗಿಂದ ಲಾಗ್ ಚಾಲು ಮಾಡಕತ್ತೀನಿ. ನೀನು ಬರ್ತ್ಡೇ ಮುಗಿತು, ಯಬ್ಬೋ ದೊಡ್ಡ ಹಬ್ಬ ಮುಗಿಸಂಗಾಗಿತ್ತು. ನಾವಂತೂ ಆ ಪರಿ ಇದಾಗ್ಬಿಟ್ಟಿತ್ತದ ಬರ್ಡೇ ಅನ್ನೋದು. ನೋಡ್ರಿ ಆಟ ಆಡಕತ್ತಾರೆ ಇಬ್ರು ಬಲೂನ್ ತಗೊಂಡ್ ತಗೊಂಡು. ನಮ್ದು ಎದ್ದಾಗಿನ ಕೆಲಸ ಎರಡೆರಡು ಜೊತೆ ಡ್ರೆಸ್ ಬಿಟ್ಟಿದ್ರು ನಿನ್ನೆ. ರಾತ್ರಿ ಒಂದ್ ಜೊತೆ ಚೇಂಜ್ ಮಾಡಿದ್ರು, ಅದೇ ಒಂದು ಹಾಕೊಂಡಿದ್ರು. ಮತ್ತೆ ನಿನ್ನೆ ಕೆಲಸದಾಗ ಮನೆ ಬಟ್ಟೆನೂ ನಿನ್ನೆ ಒಗ್ದಿದ್ದಿಲ್ಲ. ಒಟ್ಟು 3 ದಿನದ ಬಟ್ಟೆ ಇತ್ತು. ಅದ್ರೊಳಗೆ ಎದ್ದು ಗುಟ್ಲೆ ಬಾಂಡೆ ಹಂಗೆ ಇಟ್ಟಿದ್ರಿ. ಬಾಂಡೆ ತಿಕ್ಕಿ ಮನೆ ಕ್ಲೀನ್ ಅಷ್ಟು ಬಟ್ಟೆ ಒಗೆದಾಕಿ ಬಂದು ಇವ್ರನ್ನ ಎಬ್ಬಿಸ್ಕೊಂಡೆ. ಬರೀ ಇವತ್ತಿನ ದಿನ ಲಾಗೊಳಗೆ ಏನೆಲ್ಲ ಇರುತ್ತೆ, ಎಲ್ಲ ಸ್ಪೆಷಲ್ ಇರುತ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಲೈಕ್ ಮಾಡಿದ್ರೆ ಮರಿಬಿಡ್ರಿ, ಲೈಕ್ಸ ಮಾಡೋದಿಲ್ಲ, ಎಲ್ಲರೂ ನೋಡ್ತಾರೆ ಹಂಗೆ ಹೋಗ್ಬಿಡ್ತೀರಿ. ದಯವಿಟ್ಟು ಲೈಕ್ ಮಾಡ್ರಿ ಇಷ್ಟ ಆದ್ರೆ. ಹೊಸದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ.
Money, 5 money, Sasha, Sasha money, happy birthday to you.
ಏನ್ ಹೇಳ ನಿಮ್ಗೆ ಅರ್ಥ ಆಗಿರ್ಬೇಕ್ರಿ ಅದು.
ಹ್ಯಾಪಿ ಬರ್ಡೇ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾಪಿ ಬರ್ಡೇ ಲಾಸ್ಟಿಗೆ ಶೇರ್ ಮಾಡಿ.
ಲಾಸ್ಟಿಗೆ ಹಾಂ ಫ್ರೆಂಡ್ಸ್, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅರ್ಜೆಂಟ್ ಆಗದಲ್ರಿ ಓಡಾಡೋದ್ರೊಳಗೆ, ಅದ್ರಾಗ ಒಂದು ಗ್ಯಾಪ್ನಾಗ ಓಡಿ ಬಂದಾನ ಹೇಳಕ್ಕೆ. ಏನ್ ಮಾಡತ್ರಿಪ್ಪ? ಬರ್ತ್ಡೇ ಬಾಲ್ ಆಟ ಆಡಕತ್ತಾರ. ಫುಲ್ ಖುಷಿ ಇವತ್ತಿಬ್ರು. ಎರಡು ಸೋಫಾ ಹೊರಗಡೆ ಇಟ್ಟಿವ್ರು, ಒಂದು ಅಡಿ ಸಿಂಗಲ್ ಸೋಫಾನ. ಮನಿ ಫುಲ್ ಹಿಂಬಾಗೈತಿ, ಜಾಗ ಐತಿ, ಅದಕ್ಕೆ ಫುಲ್ ಆಟ ಆಡತ್ತಾರ ಅವ್ರು.
ಏ ಬಿದ್ದಿ
ಮಳೆ ಬಂದು ಹೊರಗೆ ನಾವು ತೊಳಿತೀವ್ರಿ. ಮತ್ತೆ ಸ್ವಲ್ಪ ಅದಕ್ಕೆ ಅಯ್ಯೋ ನನ್ನ ಸೋಫಾ ಅಂತ ಮತ್ತೆ ಅದಕ್ಕೆ ಒಂದು ಹೇಳ್ತಾರೆ. ಈಗ ಒಳಗೆ ಇಡ್ಬೇಕು. ಬಾ, ಹೊಟ್ಟೆ ಹಸಿವಾಗೈತಿ, ಲೇಟ್ ಆಗೈತಿ. ನಾನು ಇವತ್ತು ರೆಸ್ಟ್ ಮಾಡ್ತೀನಿ. ಹಾಫ್ ಡೇ ಹೋಗ್ಬೇಕ್ರಿ ಮತ್ತೆ ಸಾಯಂಕಾಲ ಅಂಗಡಿಗೆ. ಯಾಕಂದ್ರೆ ಮನೆ ಕೂತ್ರ ಮತ್ತೆ ಕೈ ಮೈ ಮೇಲೆ ಬರ್ತಾವ ಖರ್ಚು.
ಅದು ಉಪ್ಪಿಟ್ಟು.
ಏನ್ತನು?
Yanda, ತಿನ್ನಬೇಲ್ಲ ಅಂತಲ್ಲಿ ಅಂಡ ತುಲಿ ಜನ.
ಹ್ಞೂ. ಹಾಂ. ಹಾಂ. ಹಂಗ ಕುಡ್ಬಿಡ್ಬೇಕಂದ್ರಿ, ತಿನ್ನೋದು ಬೇಡ ಅಂತ ಉಪ್ಪಿಟ್ಟು.
ಕುಡಿಯಂಗೆ ಉಪ್ಪಿಟ್ಟು ಮಾಡ್ಯಾರಿ ಅವ್ರ ಪಪ್ಪ, ಅದಕ್ಕೆ ತಿನ್ನೋದೇನು ಬೇಡ ಪಾಪ ಅಮ್ಮ ನಮ್ದು ಅಂತೇಳಿ ನುಂಗ್ ಬಿಡೋಣ ಅಂತ ಹೇಳತ್ತಾನ.
ರವಾ ಕಡಿಮೆ ಆಗೈತ್ರಿ ಅದು.
ಏ ಇಲ್ಲ, ಇದು ಬೇಡ. ಏ, ಇದು ನಂದು.
ಸರಿ, ಕೈ ನಿಂಗೆ ಹಾಕ್ತೇನೆ.
ಫೋನ್ ತಗೊಂಬ ಫೋನು.
ನಂಗೆ ಸ್ವಲ್ಪ
ಸಂಕಟಿ ಸಂಕಟಿ ಆಗೈತಿ ಎಲ್ಲ ಮಾಡಿದ್ರೆ ಸಂಕಟಿ.
ಸಂಗಟಿ ಸಂಗಟಿ ಸಾರು ಮಿಕ್ಸ್ ಮಾಡ್ತಿದ್ದು ಚಲೋ ಆಯ್ತು.
ಅಂದ ಆತು.
ಹ್ಞೂ, ಏನು ಅಲ್ಲಿ ಹೊಟ್ಟೆ ತುಂಬತೈತಿ, ಅಷ್ಟು ಕುದ್ರು ಆಗಿಲ್ಲ ಅಂತಂದ್ರೆ ಅದು ರವಾ ಕಡಿಮೆ ಆಗೈತಿ. ಅದು ನಾನು ಹಂಗೆ ಗಡ್ಬಡ್ನೆ ಬಂದು ವಿಡಿಯೋ ಮಾಡಕ್ಕಾರ್ದ ಅದಕ್ಕೆ ಬಂದೆ ನಾನು.
ಹೌದೌದು, ನೀವು ಬಂದು ಕುಂತ ಎಟ್ಟತ್ತಿಗೆ ವಿಡಿಯೋ ತಂದಿ ನಾನು.
ಹ್ಞೂ ಹ್ಞೂ
ಅದು ನೀವಾಗ ಕರೆದ್ರೆ ಮೊಬೈಲ್ ತೊಂಬ ಅಂತೇಳಿ.
ನೋಡ್ರಿ, ಸಂಕಟಿ ಸಾರು ಥರ ಆಗಿರೋ ಉಪ್ಪಿಟ್ಟು ನಮ್ಮ ಮೇಡಮ್ ಇದ್ರು. ಈಗ ಅದೇ ಖಾಲಿ ಆಯ್ತು ನೋಡ್ರಿ, ರುಚಿ ರುಚಿ ಆಗಿತ್ತು.
ಒಂದೆಲ್ಲ ತಲ್ಲಿ, ಒಂದು ಉಪ್ಪಿಟ್ಟು ತಲ್ಲಿ.
ಸ್ಪೆಷಲಿ ನಮ್ಮ ತನು ಕೈಲಿ ಉಂಡನ್ರಿ ಸ್ಪೂನ್ ತೊಗೊಂಡಿವತ್ತು ಅದ.
ಅವ ಒಂದ್ ಪ್ಲೇಟ್ ಒಂದ್ ನಾವು
ನಮ್ಗೆ ಹೊಸ ಥರ ಅನ್ಸೈತಲ್ಲ.
ಹಾಂ, ಹಂಗೆ ಹೊಸ ಹೊಸ ಥರ ಮಾಡ್ಕೊಡ್ತಾ ಇರೋ. ಓಕೆ, ನೀರು ಹಾಕಿ ಐತ್ರಿ, ಬಟ್ ನೀರು ಜಾಸ್ತಿ ಆಗಿತ್ತು, ಆದರೂ ಖಾಲಿ ಮಾಡಿದ್ರಿ. ಇನ್ನೊಂದು, ನನ್ನ ಹೆಂಡತಿ ನಾ ಏನು ಮಾಡಿದ್ರು ಹೆಸರು ಇಡಂಗಿಲ್ಲ ರೀ. ಆ ಒಂದು ಸೆಕೆಂಡ್ ಬೈದ್ರು
ನಾವು ಉಪ್ಪಿಟ್ಟು ನೀರಾದ ಬೇಗ ಜೀರ್ಣ ಆಗುತ್ತಾ?
ಪಂಚಾಮೃತ ಅಂತ ಹೇಳಿ ತಿಂದ್ಬಿಡ್ತಾಳೆ. ನಾನು ಅದ್ರ ಹಂಗೆ ಅವ್ರು ಏನು ಮಾಡಿದಾಗ ಹೆಸರಿಡಲ್ಲ, ಹಾಗಾಗಿ ಹಿಂಗಿರ್ತೈತಿ. ನೀವೆಲ್ಲ ಅನ್ಕೊಂಡಿರ್ಬೋದು ಏನು ಚಲ್ದಾರ ಅಂತ. ಚಲ್ಲುವಂಥ ಸೀನೇ ಇಲ್ರಿ, ನಾವು ಊಟದೊಳಗೆ ಆರ್ಸಂಗಿಲ್ಲ. ಖಾಲಿ ಆಯ್ತು ನೋಡ್ರಿ ಉಪ್ಪಿಟ್ಟು. ಹಿಂಗಿತ್ತು ಇವತ್ತಿನ ನಮ್ದು
ಉಪ್ಪಿಟ್ಟು ಪಾರ್ಟಿ.
1 2 1 2.
ಉಪ್ಪಿಟ್ಟು ಪಾರ್ಟಿ. ಹ್ಞೂ.
ಪಪ್ಪ ಹೇಗೆ ಬರ್ತಲ್ಲ?
ಏನು ತನು, ಟೇಬಲ್ ಸರಿ ಇಲ್ಲ ಬಿಡಪ್ಪ ಅದು.
ನನ್ನ ಗಂಡನಿಗೋಸ್ಕರ ಸ್ಪೆಷಲ್ ಚಾ ಮಾಡೇನ್ರಿ ಇವತ್ತು ಬೆಲ್ಲ.
ಚಾ. ನಮ್ಮ ಉತ್ತರ ಕನ್ನಡ ಮಂದಿ ಹುಟ್ಟಿದ್ರೆ ಚಾ, ಸತ್ತಾರ ಅಂದ್ರೆ
ಈ ನೋಡ್ರಿ, ಪಕೋಡ ಮಾತ್ರ ಮಸ್ತಾಗಿ.
ಚಾ, ಮನೆ ಬಂದಾರ ಅಂದ್ರೆ ಚಾ, ಅಟ್ಟ ಚಾ ಚಾ ಚಾ. ನನಗೆ ಈಕಿ ಕೂಡಿ ಕೂಡಿ ಚಾ ರೂಢಿ ಬಿದ್ದುಬಿಟ್ಟೈತೆ ನೋಡ್ರಿ. ಮೊದಲು ಚಾ ರೂಢಿ ಇದ್ದಿಲ್ಲ.
ಹಂಗಲ್ರಿ, ನನಗೆ ನನ್ನ ಕೈ ರುಚಿಗೆ ನನ್ನ ತಮ್ಮ ಟೀ ಸ್ಟಾಲಿಗೆ ಕರ್ಕೊಂಡು ಹೋಗೋ ಪ್ಲಾನ್ ಮಾಡ್ಯಾರಿ. ಹಂಗೆ ಬೆಲ್ಲ ಚಾ ಮಾಡ್ತೀನಿ ನಾ, ಅವ್ರಿಗಿಂತ ಎಕ್ಸ್ಪರ್ಟ್.
ಹಾಂ, ಹೌದ್ರಿ, ಇದು ಖರೆ ಐತಿ, ನಾವು ಒಪ್ಪಬೇಕಂತ ಮಾತು.
ಹಂಗಾಗಿ ಅವ್ರಿಗೆ ಇಷ್ಟ ಇವತ್ತು ಚಾ ಕೇಳಿದ್ರು ಅವರಾಗಿ, ಹಂಗಾಗಿ ಕೇಳ್ಯಾರಲ್ಲ ಅಂತೇಳಿ ಮಾಡ್ಕೊಂಬಂದೆ. ಅದ್ರಾಗ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಹಾಕಿ ಮಾಡಿದ ಚಾ ಮಾತ್ರ ಮಸ್ತ್ ಮಸ್ತ್ ಆಗತ್ತೆ.
ಬೆಲ್ಪ ಬೆಲ್ಪ ಪಾಪ ಪಾಪ
ತೋರಿ, ಕುಡ್ದು ಹೇಳ್ತೀನಿ ರೀ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಅಲ್ಲೇ ತಿರ್ಗಾಡ್ಸ್ಬಿಡ್ತೀನಿ ನಾನು.
ಹಾಂ, ನಾವು ಹಂಗೆ ಮಾಡಿಬಿಡ್ತೀವಿ.
ಕ್ಯಾ ಬಾತ್ ಹೈ.
ಅಲ್ಲ, ಒಂಚೂರು ಅಲ್ಲ ಇಟ್ಬಿಟ್ಟಿದ್ರ ಹಾಕಿದ್ರ ಭರ್ಜರಿ.
ಬೆಲ್ಲ ಚಾಕಿ ಏನು ಹಾಕ್ಬಾರ್ದು, ಯಾಕಂದ್ರೆ ಟೇಸ್ಟ್ ಆಗೋದು ಅದು.
ಹಾಕ್ಬಾರ್ದಲ್ಲ? ಹಾಂ ಹಾಂ ಹ್ಞೂ.
ಇನ್ನು ಸಕ್ಕರೆ ಚಾಕಿ ಏಲಕ್ಕಿ ಹಾಕಿ ಸುರ್ಕುರ್ಮ ಮಾಡ್ದಂಗೆ ಮಾಡ್ತಾರೆ. ಸುರ್ಕುರ್ಮ ಸುರ್ಕುಂಬ ಅದು.
ಸುರ್ಕುಂಬ.
ಹಂಗೆ ಮಸಾಲೆ ಚಾ ಆಗಿರ್ತೈತೆ ಅದು, ಅದ್ರ ಥರ ಬೇರೆ. ಇದು ಮಸ್ತ್ ಆಗೈತೆ.
ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಬಿಡೋದು, ಏಲಕ್ಕಿ ಪುದೀನ ನಿಂಬೆ ಎಲೆ ಎಲ್ಲ ಹಾಕಿ. ಹಾಂ, ಚೆನ್ನಾಗಿ ಬರಿ ಆಗುತ್ತೆ.
ಬೆಲ್ಲದ ಚಾ ಬೇರೆ ಆಯ್ತು.
ಪಾಪ
ರೇಟ್ 20 ರೂಪಾಯಿ ಆಗತ್ತೆ ಮಾಡಿದ್ರೆ.
ಹ್ಞೂ.
ಯಾಕಂದ್ರೆ ಇದು ಬೆಲ್ಲನ ಕಾಸ್ಟ್ಲಿ ಐತಿಲ್ಲ, 90 ರೂಪಾಯಿ ಕೆಜಿ ಐತಿ.
ಬೆಲ್ಲನದು ಬರೀ ಐತಿ. ಮತ್ತೀಗ ಬೆಲ್ಲ ತಂದಿಯಲ್ಲ ಮೊನ್ನೆ, ಇನ್ನು ಅದನ್ನ ತಂದ್ಬಿಡು. ಯಾಕೆ ಕಿರಿಕಿರಿ ಇರಲ್ಲ, ಮಕ್ಳಿಗೆ ಚಲೋ ನಮಗೂ ಚಲೋ. ಬಿಡ ಅಪ್ಪಾಜಿ, ಅವ್ನಿಗೆ ಅಳಸ್ಬೇಡ.
ಸರಿ.
ಕೊಡ್ತೇನೆ ಬಿಡಿ.
ಕೊಡು.
ಏನು?
ಬಂದು ನೋಡ್ರಿ, ಮಾರ್ಕೆಟ್ ಬಂತು, ಸಂಡೇ ಮಾರ್ಕೆಟ್. ಇಷ್ಟು ಬಂದೇನು?
ಹ್ಞೂ, ಐತಿ ಎಟ್ಟು ಐತಿ ಇದು?
ಸ್ವಲ್ಪ ಬಂದೈತಿ.
500 ರೂಪಾಯಿ ಐತಿ.
ಹೌದಾ?
ಹಾಂ,
ಮತ್ತೆ ಜಾಕ್ ಫ್ರೂಟ್ ತಂದಿವಿ, ವೈಟ್ ಕಲರ್
ಅಯ್ಯೋ ಅಯ್ಯೋ, ಜಾಕ್ ಫ್ರೂಟ್ ಅಲಸಿನ ತಂದ್ಬಿಟ್ಟ ನಾವು ತಪ್ಪಿದಾಗ.
ಜಾಕ್ ಫ್ರೂಟ್ ತಂದೇರಿ. ಹಾಂ.
ಮನಿ ಅಂತವು
ಹೊಸ ಹೊಸ ನೋಡ್ಬೇಕಲ್ಲ
ತತ್ತ ಮಾದಿಟ್ಟಿದ್ರ.
ಪೀಸ್ ಮಾಡಿಟ್ಟಿರ ತಗೊಂಬಂದಿ.
ಹಾಂ, ಅದು ಉಪ್ಪು ಹಾಕಂತಿನ, ಸಕ್ಕರೆ ಹಾಕಂತಿನ ಅದು.
ಹೆಂಗ ಹಂಗನ್ ಸಪ್ಪ ತಿಂತಾರ ಆಲ್ಮೋಸ್ಟ್.
ಜಾಕ್ ಫ್ರೂಟ್ ಒಮ್ಮೆ ಟೇಸ್ಟ್ ಮಾಡಿಲ್ಲ ಜೀವನದಾಗ ಒಮ್ಮೆ. ಇನ್ನು ಒಲ್ಲಪ್ಪ.
ತಿಂದು ಬಿಡು ಈಗ ಅದಕ್ಕೆ. ನಿನ್ನಿದ್ದಾಗ ನಿನ್ನ ಮಗ ಅದಾನ.
ಬೀಜ ಇರ್ತಾವ.
ಗೇಟ್ ಹಾಕ್ಬಾ ಮನೋದನ್, ಬಾ ಒಳಗೆ ಬಾ.
ಹಾಂ, ನಡ್ರಿ.
ಅದು ಅಲ್ಲಿ ಇರ್ತದ, ಅದು ಬೀಜ ಇರ್ತಾವ.
ಅಷ್ಟು ದೊಡ್ಡ ದೊಡ್ಡ ಬೀಜ ಇರ್ತಾವ, ಹೌದು.
ಎಣ್ಣೆ ಹಾಕೊಂಡ್ರೆ ವೈಟ್ ಕಲರ್ ಮುಟ್ಕೊಂಡು.
ಸರಿ, ಹೋಗಿ ಗೇಟ್ ಹಾಕಿ ಹೋಗೋಣ ಮತ್ತೆ.
ಆಮೇಲೆ ಬಿಸಿ ಮಾಡ್ಕೊಂಡು ತಿನ್ನಬೋಲ್ಲ.
ಬಿಸಿ ಮಾಡ್ಕೊಂಡು ತಿನ್ಬೋದಾ?
ಹೌದು.
ಹಾಂ, ಸರಿ.
ಅಲ್ಲಿ ಬಂದಲ್ಲಪ್ಪ.
ಹ್ಞೂ, ಹೌದಪ್ಪ.
ಅಲ್ಲಿ ಅಣ್ಣೆ ಅಣ್ಣೆ ಸೇರಾಕೊಂಡ.
ಹಾಂ, ಹೇ, ಹಲಸಿನ ಹಣ್ಣು ಹೆಂಗೈತಿ? ಹಲಸಿನ ಹಣ್ಣು ಸೂಪರ್ ಐತ್ಯಾ? ನಾನು ಇವತ್ತೇ ಟೇಸ್ಟ್ ಮಾಡಿದ್ರಿ ಇದನ್ನು. ಇದ್ರಾಗ ಸ್ವಲ್ಪ ತಿಂದು ಕೊಟ್ಟೆ. ಒಳ್ಳೆ ಸೇಮ್ ಹಾಂ ಪೈನಾಪಲ್ ಟೇಸ್ಟ್ ಐತಿ.
ಪೈನಾಪಲ್ ಪೈನಾಪಲ್ ತರ.
ಯಾಲಕ್ಕಿ ಬಿಡು ಒಂದ್ಸಲ.
ಯಾರ್ಯಾಕೆ ಬಿಡಿ ಚಳಿ. ಬರ್ರಿ, ಇವತ್ತು ನಮ್ಮ ಮಾರ್ಕೆಟ್ ಏನಂತಂದ್ರೆ ಅಡ್ಗೆಗೆ ಏನು ಮಾಡಬೇಕು ನೋಡೋಣ.
ಉಳ್ಳಾಗಡ್ಡಿ ರೇಟ್ ಏನೈತಿ?
ಪಲಾವ್ ಮಾಡೋಣನ್ರಿ.
ಏನು ಮಾಡಲಕ್ಕ?
ಹಾಂ, ಹೇಳ್ರಿ.
ಉಳ್ಳಾಗಡ್ಡಿ ರೇಟ್ ಹೆವಿ ಆಗೈತೆ. 50 ರೂಪಾಯಿ ಕೆಜಿ, ಮೊದಲು 30 ಇತ್ತು.
ಹಾಂ,
ಟೊಮಾಟೊ ಹಿಡಿದ ಟೊಮಾಟೊ 60 ಆಗೈತೆ.
ಮಮ್ಮಿ ತೂ.
ಉಳ್ಳಾಗಡ್ಡಿ ಯಾವತ್ತೊಂದು ದಿವ್ಸ ಸಂತಿದು ಉಡಿ ಹಾಕಿದ್ವಲ್ರಿ ನಾವು, ಅವತ್ತು ತಂದಿದ್ದೆ 2 ಕೆಜಿ ನೋಡ್ರಿ, ಇಷ್ಟು ದಿನ ಆಗೈತಿ.
ಮಮ್ ಬೀಜ ಐತಿಲ್ಲ.
ಹಾಂ ಹಾಂ, ಬೀಜ ಬಿಡ್ತೀನಿ.
ಮಮ್ ಬೀಜ ಬಿಟ್ಟಿಲ್ಲ. ಇದನ್ನು ಬೀಜ ಇಲ್ಲ ಬಂದ್ರೆ.
ನಿನ್ನ ಫೇವ್ರೇಟ್ ಮೆಣಸಿನ್ಕಾಯಿ ತಂದೀನಿ
ಹಾಂ ಹಾಂ, ಅದೇ.
1
ನಾನು.
ಹೌದಾ, ಸೂಪರ್. ಬೆಳ್ಳುಳ್ಳಿ ಕಾಯಿ ಇದು, ಬೆಳ್ಳುಳ್ಳಿ ತಂದಾರ್ರಿ. ಗಜ್ರಿ ಫ್ರೆಶ್ ಅದಾವಲ್ಲ ಪಲಾವ್ ಮಾಡಕ್ಕೆ.
1 1 2
ಕೊತ್ತಂಬರಿ ಅಂತ ಮಲ ಮಲ ಅಂತೈತಿ. ಅವ್ವ, ಆಲೂಗಡ್ಡಿ ಏನು ಹೂವು ಹೆಂಡತಿ ಸಲುವಾಗಿ.
ತನ್ನ ಬೀಜ.
ಹೇ, ಮತ್ತೇನಿದು?
ಭ್ರಮೆ.
What is this? ಹೂವು ಜೇಜಿಗೆ, ಹೂವು ಜೇಜಿಗೆ.
ಅಲ್ಲ.
ಇದನ್ನು ಸೊಪ್ಪು ಏನು ತಂದಿರಿ? ಪಾಲಕ್, ಪಾಲಕ್, ಕರ್ಬೇವು, ಕೊತ್ತಂಬರಿ ಎಲ್ಲ ಮಲ ಮಲ ಅಂತೈತಿಪ್ಪ.
ತಿಂದಿ.
ಆ ನನ್ನ ಮೆಣ್ಸಿನ್ಕಾಯಿ, ಮೆಣ್ಸಿನ್ಕಾಯಿ ಚಿಲ್ಲಿ ಚಾಲೆಂಜ್ ಮಾಡಕ್ ಬರ್ರಿ.
ಹ್ಞೂ.
ಚಿಲ್ಲಿ ತಿನ್ನ ಚಾಲೆಂಜ್. ಹಾಂ,
ಹಾಂ, ಮಾಡಿ ಬರ್.
2 ದಿನ ಅಂಗಡಿ ಬಂದಾಗತ್ತೆ ನೋಡ್ರಿ ಅಂತಾರ ಅವರು.
1 2
ಕೆ ಹೋ, ಸರಿ ಅಮ್ಮ.
3.
ಯಾವ ಥರ ಚಾಲೆಂಜ್ ಮಾಡ್ಬೇಕನ್ನೋ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಮಾಡ್ತೀವಿ ಅವಾಗ. ಹಿಂಗತ್ತೆ ಯಜಮಾನ್ರು ಹಿಂಗತ್ತೆ ಫ್ರೀ ಇದ್ದಾಗ ಟೈಮ್ ಸಿಕ್ಕಾಗ ಮಾಡ್ತೀವಿ ಅಂತ.
ಪ್ರ್ಯಾಂಕ್ ಮಾಡೋಂಥರ ಟೈಮ್ ಏನು ಮೇನ್ ನಮ್ಮ ಮಕ್ಳು ಇರ್ತವಲ್ರಿ, ನಾವು ಪ್ರ್ಯಾಂಕ್ ಮಾಡೋದು ಅದು ಗೊತ್ತಾಗೋದಿಲ್ಲ.
ಪಾಪ ಅನ್ನ ಬಿಸ್ತಲ್ಲ.
ಯಾಕಂದ್ರೆ ಯಾವಾಗ ದಾಂಧಲೆ ಮಾಡ್ತಾರೆ ಅಂತ ಗೊತ್ತಾಗಿಲ್ಲ ನಮ್ಮ ಮಕ್ಳು.
ಅನ್ನ ತಿನ್ನ.
ಹ್ಞೂ, ಎಷ್ಟು
ಇಟ ಸಂತಿ.
ಏ, ಅಲ್ಲಿ ಬಿಡು, ಕೂಲಾಕೊಂಡು ಹೋಗುತ್ತೆ.
ಸಂತಿ ಹೋತಾ? ಹ್ಞೂ,
ಇಟ್ಟನ್ನು ವಾರಂಟ್ಲಾಗತ್ತೆ ಕಲಿ ತರಕಾರಿ ಬರುತ್ತೆ.
ಆಗುತ್ತೆ, ಆರಾಮಾಗತ್ತೆ ನಮಗೆ.
ಇನ್ನು ಮತ್ತೆ ತರಕಾರಿ ಪಲ್ಯ ಮಾಡೋದು ಏನು ತಂದಿಲ್ಲ ಇದ್ರೊಳಗೆ ನಾ.
ಹ್ಞೂ,
ಗಜ್ರಿ ಒಂದು ಬಿಟ್ರೆ.
ಗಜ್ರಿನೂ ನಾವು ರೈಸ್
ಪಾಲಕ್ ರೈಸ್ ಮಾಡು, ಪಾಲಕ್ ಪಕೋಡ ಮಾಡು.
ಒಂದು ಬಿಸ್ತಲ್ಲ ಎಲ್ಲ ತಿನ್ನ.
ಹ್ಞೂ, ರೈಸ್ ಐಟಮ್ ಬರ್ತಾವ್ರಿ ಗಜ್ರಿ ಇವೆಲ್ಲ. ಇದೇನು ಲವಂಗನ ಏಲಕ್ಕಿ ಜೀರಿ ಕ್ಯಾಪ್ಸಿಕಮ್ ತಂದಾರ.
ಜೀರಿಗೆ.
ಸಾಕು, ಇಷ್ಟಿದ್ರೆ ಸಾಕು, ಆರಾಮ ನಡೀತೈತಿ.
ಬೀಚ್ ಎಷ್ಟು?
ಹ್ಞೂ
ಬೇಗ ಒಂದು ತಾಸು 11ಕ್ಕೆ ಹೋಗಿ ನಾವು 12 ಗಂಟೆ ಆ ತಲೆ ಮನ್ವಿತ್ತು.
ಹ್ಞೂ,
ಒಂದು ತಾಸು ಆತು.
ಕೊತ್ತಂಬರಿ ಅಂತೂ ಭಾರಿ ಐತಿ.
ಪಾಲಕ್ ರೈಸ್ ಮಾಡ್ಬಿಡ್ತೇನೆ.
ಹ್ಞೂ, ಪಾಲಕ್ ರೈಸ್ ಮಾಡ್ತೀನಿ ತಗೋ. ನಂಗೆ ಯಾಕೆ ಪಲಾವ್ ತಿನ್ಬೇಕು ಅನ್ಸಾಕತ್ತೈತಿ ಬಿಡ.
ಯಾವಾಗ ಮಾಡ್ತೇನೆ?
ಪಲಾವ್ ಮಾಡಿ ಪುದೀನ ತರ್ಬೇಕಿತ್ತು ನೀವು ಹಂಗಿದ್ರೆ.
ಪಲಾವ್ ಮಾಡು.
ಇಷ್ಟು ಚೆನ್ನಾಗಿ ಕೊತ್ತಂಬರಿ ತಂದಿರಿ, ಒಂದು ಪುದೀನ ಕಟ್ ತಂದುಬಿಟ್ಟು ಮಸ್ತ್ ಮಸ್ತ್ ಪಲಾವ್ ಆಕಿತ್ತು.
ಹಂಗೆ
ಮಿಕ್ಸಿ ಹಾಕಿ ಮಸಾಲೆ ಮಾಡಿ ಮಾಡೋದು.
ಪ್ರೀತಿನ ಮಾಡಿದ್ರೆ ಪುದೀನ ಯಾಕೆ, ಪಲಾವ್ ಪಾಲಕ್ ಯಾಕೆ?
ಹಾಂ, ಬರೀ ಅನ್ನ ಬಿಸಿ ನೀರು ಕುಚ್ಚಿಟ್ರು ರುಚಿ ಆಗತ್ತೆ ರೀ ಅಂತಾರೆ.
ರುಚಿನ ಆಗತ್ತಾ? ಹೌದು.
ಏನು ಕ್ಯಾ ಬಾತ್ ಹೇ.
ಅಲ್ಲಿ ಐತೆ, ಕೊಡ್ತೀನಿ ಇದನ್ನ.
10 ರೂಪಾಯಿಗೆ ಜೀರಿಗೆ ಸಾಮಾನು ಕೊಡ್ರಿ ಸರ್.
ಹಾಂ ಸ್ನೇಹಿತರೆ, ಬರೀ ಈಗ ಅಡುಗೆ ಮನೆಗೆ ಹೋಗೋಣ. ಇಷ್ಟೊತ್ತು ಯಜಮಾನ್ರ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಸ್ವಲ್ಪ ರೀಲ್ಸ್ ಅದು ಇದು ನೋಡ್ಕೋತ ಹಿಂಗೆ ಇರ್ತೈತಿ ಏನಾದರೂ ಒಂದು. ಅವ್ರ ಮನ್ಯಾಗ ಇದ್ದಾಗ ಟೈಮ್ ಹೋಗೋದ ಗೊತ್ತಾಗಲ್ಲ. ಅಲ್ಲೇ ಮಧ್ಯಾಹ್ನ ಆಗೈತಿ, ಹೆಂಗೈತೆ ಗೊತ್ತಲ್ಲ, ಆಗಲೇ ಉಪ್ಪಿಟ್ಟು ತಿನ್ನಂಗೆ ಆಗೈತಿ. ಅದಕ್ಕೆ ಈಗ ಹೋಗಿ ತರ್ಕತ್ತಂದ್ರಿ ಅಂದ್ರೆ ಫ್ರೆಶ್ ತೊಗೊಂಬಂದಾರ ಅಡುಗೆ ಮಾಡಂದ್ರೆ.
ಬಾ ಇಲ್ಲಿ ತೋರಿಸ್ತೀನಿ, ನಾ ಆಟ ಮಕ್ಕಳು.
ಹಾಂ ನೋಡ್ರಿ, ಚಂದ ಐತಿ ನಮ್ಮ ಮನೆ. ದೊಡ್ಡ ಪಾಪು ಆಟ ಆಡಕತ್ತೈತ್ರಿ ಅಲ್ಲಿ. ಯಜಮಾನ್ರು ನೋಡ್ರಿ ಅಲ್ಲಿ ಮೊಬೈಲ್ ಹಿಡ್ಕೊತಾರೆ ಇಬ್ರು. ಇವ್ರಿಗೆ ನಮ್ಮ ಇವತ್ತು ಯಜಮಾನ್ರ ಬೈಕೆಗಳನ್ನು ತಿರ್ಸೋದು. ಇವತ್ತು ನಾನು ಸ್ವಲ್ಪ ಪೇಷಂಟ್ ಆಗಿದ್ರಿ, ಯಾಕಂದ್ರೆ ನಿನ್ನೆ ಮನೆಯಿಂದ ಪುರ್ಸೊತ್ತಿಗಿಲ್ಲ ನನಗೆ. ಸ್ವಲ್ಪ ಅವು ಇವು ಸ್ಪೆಷಲ್ ಅಡುಗೆ ಮಾಡೋದು, ಲೇಟಾಗಿ ಮಕ್ಕೊಳೋದು, ಬೇಗ ಬೆಳಗ್ಗೆ ಎದ್ದೇಳೋದು, ಒಂಚೂರು ರೆಸ್ಟ್ ಇಲ್ಲ ಆಗೈತಲ್ಲ, ಬೆನ್ನು ವಿಪರೀತ ಆಗೈತಿ.
ಹೌದ್ರಿ.
ಮತ್ತಿದು ಹಾಗೆ ನಾನು ಏನೋ ಅಡುಗೆ ಮಾಡಬಾರ್ದಂತ ಪ್ಲ್ಯಾನ್ ಮಾಡಿದ್ದೆ. ಇವತ್ತು ಯಜಮಾನ್ರು ನಿನ್ನ ಬಲೂನ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತ್ತೇವ, ಏನಾದರೂ ಸ್ಪೆಷಲ್ ಮಾಡು ನಮ್ಮ ಮನ್ಯಾಗ ಅದಿನಲ್ಲ ಅಂದ್ರೆ. ಹಂಗೆ
ಈಗ ಯಾವ್ದು ಹೆಚ್ಚಲೆ? ಪಲಾವ್ ಹೆಚ್ಚಲು ಅಥವಾ ಪಕೋಡ ಹೆಚ್ಚಲು?
ಪಕೋಡಕ್ಕೆ ಹೆಚ್ಚು ಫಸ್ಟ್.
ಫಸ್ಟ್ ಪಕೋಡ ಮಾಡ್ತಿ. ಪಲಾವ್ ಮಾಡ, ಪಕೋಡ ಮಾಡ ಅಂದ್ರೆ ಆ ಕಡೆ ಪಲಾವ್ ಆಗ್ತಿರ್ತೈತಿ.
ಓಕೆ, ಪಲಾವ್ಗೆ ಹೆಚ್ಚು, ಪಲಾವ್ಗಿಟ್ಟ ಆ ಕಡೆ ಪಕೋಡ ಮಾಡ್ತೀನಿ. ಅದಕ್ಕೆ ಪಲಾವ್ ಮಾಡ್ತೀನಿ ರೀ, ವೆಜಿಟೇಬಲ್ ಪಲಾವ್, ತರಕಾರಿ ಇದೆಲ್ಲ. ಆದ್ರೆ ಅವ್ರು ಇವತ್ತು ಬೇಕಂತನೇ ಒಂದೇನೋ ಕಡಿಮೆ ಇರ್ಬೇಕಂತ್ರಿ ನನಗೆ, ಎಲ್ಲ ಇದ್ರ ಸ್ವಲ್ಪ ಬರ್ತಂತ. ಹಾಗಾಗಿ ಪುದೀನ ಬಿಟ್ಟು ಬಂದ್ರೆ, ಪುದೀನ ಇದ್ರೆ ಸಖತ್ತಾಕಿದ್ರೆ ಮಸಾಲೆ ರುಬ್ಬ ಮಾಡಿದ್ರೆ. ಅವಾಗೆಲ್ಲ ನಾ ಭಾರಿ ಮಾಡ್ತಿದ್ದೆ ಪಲಾವ್. ಈಗ ಈಗ ಬಿಟ್ಬಿಟ್ಟಿನಿ ಆ ಥರ ಮಾಡೋದನ್ನ, ಇದ್ದಿದ್ದು ಹಾಕಿ ಮಾಡ್ತೀನಿ ಅಷ್ಟೆ. ಅವಾಗೆಲ್ಲಾನು ತಂದಿರೋರು, ಅವಾಗ ಸಸ್ತಾದ ಲೈಫ್ ಇತ್ತ.
ಸೌಂಡ್ ಕಡಿಮೆ ಕೊಡಿ ಮಾನ್ವಿತ ತಾನು.
ತನ್ನ ಸೌಂಡ್ ಕಡಿಮೆ ಮಾಡ ಆ ರೀ. ಅವಾಗ ಸಸ್ತಾ ಲೈಫ್ ಇತ್ತಿಲ್ಲ.
ಭಾಳ ಸಸ್ತ ಆಗ್ತಿತ್ತು ಈಗಿನ ಅವಾಗಿನ ಕಂಪೇರ್ ಮಾಡಿದ್ರೆ.
ಈಗ ಭಾಳ ದುಬಾರಿ ಐತೆ ಅಂತ ಅದಕ್ಕೆ ಒಂದಿಲ್ಲ ಒಂದು ಬಿಟ್ಟು ಬಂದಿರ್ತಾರ.
ಸೊಕ್ರಿ ಆಮೇಲೆ ಚೆಲ್ತಾರಲ್ಲ ನೋಡಿದ್ರೆ ನಂಗೆ ಹೊಟ್ಟೆ ಉರಿತೈತೆ. ಹಂಗಾಗಿ ಉಳ್ಳಾಗಡ್ಡಿ ದುಬಾರಿ ಹಚ್ಚಕ್ಕೆ ಅಂಜಿಕೆ ಬರ್ತೈತೆ. ಒಂದೊಂದು ಜಾಸ್ತಿ ನೋಡಿ.
ಮಾಡ್ಕೊಡ್ತೀನಿ ಪಾಲಕ್ಕು ಪಕೋಡ, ಪಾಲಕ್ ಪಕೋಡ ಮತ್ತು ಪಲಾವ್ ಇವತ್ತು ಅಡುಗೆ ಪೋಪು.
ಹ್ಞೂ ರೀ. ಎರಡು ಹೊತ್ತಿಗೆ ಮಾಡ್ಬಿಡಿ ಅವ ಎಲ್ಲಿ ನಿನ್ಗೆ ಬೆಣ್ಣೆ ಹಚ್ಕೊಂಡ್ರೆ ಬಡ ಬಡ.
ಅದಕ್ಕೆ ಹೇಳಿದ್ದು 3 ಗ್ಲಾಸ್ ಹಾಕಿದ್ರೆ 2 ಹೊತ್ತಾಗುತ್ತೆ ರೀ.
ಈಗ ಎರಡು ಉಳ್ಳಾಗಡ್ಡಿ ಹಚ್ತೀನಿ ಹಂಗಾರೆ ಒಂದೂವರೆ ಹೆಚ್ಚೈತಿ.
ಸರಿ, ನಾಳೆ ಎಲ್ಲ ರೆಡಿ ಮಾಡಿ. ಈಗ ನೋಡ್ರಿ ಪಕೋಡ ಮಾಡಾಕತ್ತೀನಿ, ಸಖತ್ತಂದ್ ಸಖತ್ತಾಗ್ಯಾವು. ಕೊತ್ತಂಬರಿ ಐತಿ ನೋಡ್ರಿ. ಏಲಕ್ಕಿ ಎಷ್ಟು ಇಷ್ಟ ಅಂದ್ರೆ ತನು ಮನಗ ಕುತ್ಕೊಂಡು ಏಲಕ್ಕಿ ತಿಂದಾರ ನೋಡ್ರಿ. ತಂದಿದ್ದನ್ನು ಇನ್ನೊಂದು 4 ಬಿಟ್ಟಾರ ಅಷ್ಟ. ಬರ್ರಿ, ಈಗ ನಾನು ವೆಜಿಟೇಬಲ್ ಪಲಾವ್ ಹೆಂಗೆ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಈಗ ನೋಡ್ರಿ, ಏನೋ ಕುಕ್ಕರ್ ಎಲ್ಲಿ ರೆಡಿ ಇಟ್ಕೊಂಡಿನಿ. ಈಗ ಇಲ್ಲಿ ಫಸ್ಟ್ ಮಸಾಲೆ ರುಬ್ಬಾನ. ಮಸಾಲೆ ರುಬ್ಬಾಕ ನಾನು ನೋಡ್ರಿ ಇಲ್ಲಿ ಬರೋಬ್ಬರಿ ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡೀನಿ, ತೊಳ್ಕೊಂಬಂದೀನಿ. ಈಗ ಕೊತ್ತಂಬರಿ ನಮ್ಮ ಯಜಮಾನ್ರು ಎಷ್ಟು ಹೆದರ್ತಾರ ಅಂದ್ರೆ ಇಷ್ಟು ಸಪ್ಪ ಸಪ್ಪ ಅಡುಗೆ ಅಂತಾರೆ ನೋಡ್ರಿ. 3 ಗ್ಲಾಸಿನ ಪಲಾವ್ ಅಂತ 2 ಹೊತ್ತಿಗೆ ಆಗಂಗ 2 ಮೆಣಸಿನ್ಕಾಯಿ ಹೆಚ್ಚಾರ,
ತಗೋ, ಎಲ್ಲ ಬೇಡ ಒಯ್ ಬಾ. ಎಷ್ಟು ನಾರಾಯಣ ಮಾಡ್ತೀವಿ
ಅಷ್ಟು ಖಾರ ಕಡಿಮೆ ತಿಂತಾರೆ ಅವರು. ಆಮೇಲೆ ಶುಂಠಿ ರೀ, ಸ್ವಲ್ಪ ಶುಂಠಿ, ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಹೇಳಿದ್ನಲ್ಲ, ಈ ಜಾಗದಾಗ ಪುದೀನ ಒಂದು ಹಾಕೊಂಡ್ಬಿಟ್ಟಿದ್ರೆ ಮಸ್ತ್ ಭರ್ಜರಿ ಪಲಾವ್ ಆಕಿತ್ತದ ಮಸಾಲೆ. ಈಗ ಒಂದೊಂದು 3ರಿಂದ ಸಣ್ಣ ಸಣ್ಣ ಅದಾವ್ರಿ ಗಡ್ಡೆ, ಒಂದು 3ರಿಂದ 3 ಅಥವಾ 4 ಇಷ್ಟು ತಗೋತೀನಿ ರೀ ಬೆಳ್ಳುಳ್ಳಿ, ಅಂದ್ರೆ ಭಾರಿ ಆಗತ್ತೆ ಅದು. ಏ ಸ್ವಲ್ಪ ಕೇಕ್ ಕಟ್ ಮಾಡ್ಕೊಳ್ಳೇನ ತನು.
ಕೊಡ್ತೀನಿ.
ಏನು ಮಾಡೋದು?
ಕೊಟ್ಟೆ ತಡಿ, ಅವರಿಗೆ ಹಸಿವು ಆಗೈತ್ರಿ ಆಗಲೇ. ಈಗ ಹವಾನ ಹಂಗೈತ್ರಿ, ಗಾಳಿ ಹಂಗೈತೆ, ಹಸಿವು ಆಗತ್ತೆ. ಹಿಂಗೆ ಉಣ್ಲಿ ಹಿಂಗೆ ಹಸಿವು ಆಗತ್ತೆ.
ಆಷಾಢ ಗಾಳಿ.
ಆಷಾಢ ಗಾಳಿ.
ಸ್ವಲ್ಪ ಆಲೂಗಡ್ಡೆ ಒಂದು ಯಾರು ಹರಿಸಿ ಹೆಚ್ಚಿಲ್ಲ, ಹಂಗೆ ಹಂಗೆ ಮಾಡ್ತೀವಿ ಅಂತ ಮಾಡಿದ್ದೆ ನಂಗೆ.
ಹಂಗೆ ಇದು ಮಾಡ್ಬಿಡ್ತದ ನಾಗರ. ಹಂಗೆ ಮಾಡ್ಬೇಕಂದ್ರೆ ಸಣ್ಣಗೆ ಹೆಚ್ಚಬೇಕು ಉದ್ದುದ್ಕ. ಅವು ತುರಿಯಮಣಿ ಈಗ ಬೇರೆ ಥರ ಸಿಗ್ತಾವಲ್ಲ, ಅಂಥವು ತಂದ್ರೆ ಸಾಧ್ಯ ಅದು.
ಹೌದಾ?
ನಮ್ಮ ತುರಿಯಮಣಿಲಿ ಆಗಲ್ಲ. ನಮ್ಮ ತುರಿಯಮಣಿಲಿ ಫುಲ್ ತೆಳ್ಳಗಾಗ್ಬಿಡ್ತಾವೆ ಇಟ್ಟಿಟ್ಟು. ಈಗ ನೋಡ್ರಿ ಬೆಳ್ಳುಳ್ಳಿನೇ ಆಯಿತು. ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ತೇನೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತೊಗೊಂಬರ್ತೇನೆ. ಈಗ ನೋಡ್ರಿ ಇದನ್ನ ರುಬ್ಬನ. ಈಗ ನೋಡ್ರಿ ರೆಡಿ ಆಯ್ತು ನಮ್ಮದು ಪಲಾವ್ಗೆ ಹಾಕೋ ಮಸಾಲೆ. ಈಗ ಮಿಕ್ಸರ್ ಆ ಕಡೆ ಇಟ್ಬಿಡೋಣ. ಈಗ ನೋಡ್ರಿ ಏನೇನು ಹೆಚ್ಚಿಟ್ರೆ ಅಲ್ಲೇ ಮಿಕ್ಸ್ ಮಾಡಿ ಹೆಚ್ಚಾರ ಯಜಮಾನ್ರು. ಆಲೂಗಡ್ಡೆ ಹೆಚ್ಚಾರೆ ಒಂದು, 2 ಕ್ಯಾರೆಟು, ಒಂದು ಟೊಮೆಟೊ ಹಣ್ಣು, ಕ್ಯಾಪ್ಸಿಕಮ್ಮು ಒಂದು, 2 ಉಳ್ಳಾಗಡ್ಡೆ ಹೆಚ್ಚಾರ. ಬೀನ್ಸ್ ತಂದಿಲ್ಲ, ಬೀನ್ಸು 40 ರೂಪಾಯಿ ಪಾವು ಕೆಜಿ, 50 ರೂಪಾಯಿ ಪಾವು ಕೆಜಿ ಅದಾವೆ, ಹಾಗಾಗಿ ತರಕ್ ಬಿಟ್ಟಾರ. ಈಗ ನೋಡ್ರಿ ನಾನು ಪಲಾವ್ಗೆ 2 ಏಲಕ್ಕಿ, ಒಂದು 4 ಲವಂಗ ತೊಗೊಂಡೀನಿ, 2 ಪಲಾವ್ ಎಲೆ ಇದ್ರಾಗ ಇರಲಿ, ಜೊತೆಗೆ ಒಂದು 2 ಚಕ್ಕೆ. ಲೆಫ್ಟ್ ಹ್ಯಾಂಡ್ ಅಲ್ರಿ ಸದ್ಯಕ್ಕೆ ಹಂಗೆ ಮಾಡಾಕತ್ತೀನಿ ಅಷ್ಟೇ ನಾನೇನು. ಹಾಂ ನೋಡ್ರಿ ಒಂದು 3 ಚಕ್ಕೆ ತೊಗೊಂಡೀನಿ. ಇಷ್ಟು ಇದಕ್ಕೆ ಇಟ್ಕೊಂಡ್ಬಿಡ್ತೀನಿ. ಒಂಚೂರು ತುಪ್ಪ ಹಾಕೋತೀನಿ, ಸಾಕು, ಭಾಳ ಹಾಕೋದು ಬೇಡ, ನೆಗಡಿ ಅದೆಲ್ಲ ಐತಿ ಮಕ್ಕಳಿಗೆ. ಸ್ವಲ್ಪ ಎಣ್ಣೆ ಹಾಕಿದ್ದಾತು, ಎಣ್ಣೆ ತುಪ್ಪ ಹಾಕೀನಿ ರೀ, ಬಿಸಿ ಐತಿ ಭಾಳ ಅದಕ್ಕೆ ಹಾಕಿಟ್ಟು ಗ್ಯಾಸ್ನ. ಈ ವಿಷ್ಣು ಹಾಕೋತೀನಿ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ 2 ಪಲಾವ್ ಎಲೆ.
views ಮಾಡಕ್ಕೆ ಸತ್ರ ಇಲ್ಲ ಅಲ್ಲಿ. ನಾನು
ಇದು ಸ್ವಲ್ಪ ರೋಮ ಎಲ್ಲ ಬಿಡ್ತೈತ್ರಿ, ಅದು ಘಮ ಘಮ ಅನ್ನಕತ್ತೈತಿ ಫ್ರೈ ಆಗಿ. ಅಲ್ಲಿವರೆಗೆ ಬಿಡೋಣ ಹಂಗೆ. ಫ್ರೈ ಆಗೈತಿ. ಈಗ ಸ್ವಲ್ಪ ಕರ್ಬೇವನ್ನು ತೊಗೊಂಬಂದೆ. ಕರ್ಬೇವು ಹಂಗೆ ಹಾಕ್ಬೇಡ್ರಿ, ಕರ್ರಗಾಗ್ಬಿಡ್ತೈತಿ. ಉಳ್ಳಾಗಡ್ಡಿ ಜೊತೆಗೆ ಹಾಕೊಂಬಿಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟಾಗಿ ಹಾಕೊಳ್ಳೋರು ಹಾಕೋಬೋದ್ರಿ. ನಾನು ರುಬ್ಬೀನಿ ಮಸಾಲೆಗ, ಹಂಗಾಗಿ ಅದನ್ನೇ ಸಪ್ರೇಟ್ ಹಾಕೊಳ್ಳೋದಿಲ್ಲ.
ಈಗ ಎಣ್ಣೆ ಫುಲ್ ಕಾದೈತ್ರಿ, ತಡನ ಆಗಾಕತ್ತಿಲ್ಲ ಪಲಾವ್ ಆಗೋದು. ಉಳ್ಳಾಗಡ್ಡಿ ಎಲ್ಲ ಕಲರ್ ಚೇಂಜ್ ಅದು. ಈಗ ಎಲ್ಲ ತರಕಾರಿ ಹಾಕೊಳ್ಳೋಣ. ಟೊಮೆಟೊ ಒಂದನ್ನ ಲಾಸ್ಟ್ ಹಾಕೊಳ್ಳೋಣ. ಯಜಮಾನ್ರು ಇವನ್ನೆಲ್ಲ ತೆಗಿಯೋದೇ ಇಲ್ರಿ, ಹಂಗೆ ಹೆಚ್ಚಿ ಬಿಡ್ತಾರೆ. ಅದಕ್ಕೆ ಹೆಚ್ಚ ಕೊಡಕ್ಕೆ ಬೇಜಾರು ನಂಗೆ ಒಮ್ಮೆ ಕೈಯಾಗ. ಈಗ ಎಲ್ಲ ತರಕಾರಿ ಹಾಕೊಂಡು ಮೆತ್ತಗಲ್ರಿ ಎಲ್ಲ. ಉಪ್ಪು ಹಾಕೋಣ ಅದಕ್ಕೆ, ಅಂದ್ರೆ ಮೆತ್ತಗೆ ಬೇಗ ಹಾಕೋ. ಉಪ್ಪು ಸಾಕು, ಸ್ವಲ್ಪ ಮೆತ್ತಗಾಗಲಿ. ಈಗ ಟೊಮೆಟೊ ಹಣ್ಣು ಭಾಳ ಹೆಚ್ಚಾರ ಅವರು, ಒಂದೂವರೆ ಟೊಮೆಟೊ ಹಣ್ಣು ಹೆಚ್ಚಾರ. ಅದಕ್ಕೆ ನಾನು ಸ್ವಲ್ಪ ಹಾಕೋತೇನೆ. ಪಲಾವ್ಗೆ ಭಾಳ ಟೊಮೆಟೊ ಹಣ್ಣು ಹಾಕ್ಬಾರ್ದು. ಈಗ ಮೆತ್ತಗಾಗೈತ್ರಿ. ಈಗ ಇದು ರುಬ್ಬಿಟ್ರಂತ ಮಸಾಲೆ ಹಾಕೋಣ.
ನಮ್ಮ ಪಪ್ಪ ಫೋನ್ ತಗೊಂಡ.
ಈಗ ನೋಡ್ರಿ, ಮಸಾಲೆ ಹಸಿ ವಾಸನೆ ಎಲ್ಲ ಹೋಗ್ಲಿ, ಅಲ್ಲಿವರೆಗೆ ಎಣ್ಣೆ ಬಿಡ್ಬೇಕ್ರಿ ಇದು. ಅಲ್ಲಿವರೆಗೆ ಇದನ್ನ ಫ್ರೈ ಮಾಡ್ತಾನೆ ಇರಬೇಕು. ಅಲ್ಲಿವರೆಗೆ ಇದು ಫ್ರೈ ಆಗಲಿ, ಎಣ್ಣೆ ಬಿಡಂಗೆ. ನೀರು ಹಾಕೊಂಬಿಡೋಣ. ಈಗ ಸ್ವಲ್ಪ ಅರ್ಶಿನ ಹಾಕೊಂಡ್ರಿ ಸಾಕು. ಇದಕ್ಕೆ ಮತ್ತೆ ಯಾವ್ದು ಗರಂ ಮಸಾಲೆ ಧನಿಯಾ ಅದು ಇದು ಏನು ಬ್ಯಾಡ್ರಿ, ಯಾಕಂದ್ರೆ ಮಸಾಲೆ ರುಬ್ಬಿವಲ್ಲ, ಅರ್ಶಿನ ಉಪ್ಪು ಅಷ್ಟೇ ಹಾಕೊಂಡ್ರೆ ಸಾಕಾಗುತ್ತಾ. ಕುದಿಲ್ರಿ ಅದು ಎಣ್ಣೆ ಬಿಡಂಗೆ ಸಣ್ಣ ಗಿಡ. ಈಗ ನೋಡ್ರಿ ಎಣ್ಣೆ ಎಲ್ಲ ಬಿಟ್ಟೈತಿ, ಹಂಗತೆ ಮಸಾಲೆ ಎಲ್ಲ ಅದು ಫ್ರೈ ಆಗ್ಬೇಕು. ನೋಡ್ತಿರ್ಬೋದು ಎಣ್ಣೆ ಏನು ಬಿಟ್ಕೊಂಡೈತೆ ಅಂತೇಳಿ. ಅವಾಗ ಪಲಾವ್ ಘಮ ಭಾರಿ ಬರ್ತೈತಿ. ಪೇಷನ್ಸಿಂದ ಮಾಡಿದ್ರೆ ಅಡುಗೆ ರುಚಿಯಾಗಿ ಬರ್ತಾವೆ. ನೋಡ್ರಿ ಎಣ್ಣೆ ಎಲ್ಲ ಹೆಂಗೆ ಬರ್ತೈತಿ, ಕುದಿಯಕತ್ತೈತಿ, ಕಾಣಕತ್ತೈತೆ ಅಂತ ಲೈಟಾಗಿ. ಈಗ ನಾನು ಈ ಜಾರಿಗೆನ ಅಕ್ಕಿ ಅಳತಿದ್ದು ತಕ್ಕಂಗೆ ನೀರು ತೊಗೊಂಡು ಇಟ್ಕೊಂಡ್ಬಿಟ್ಟೀನಿ. ನಾನು 2.5 ಗ್ಲಾಸಿನ ಮಾಡ್ತೇನೆ ರೀ. ಹಾಗೆ ನಾನು 5 ಗ್ಲಾಸ್ ನೀರು ತೊಗೊಂಡೀನಿ. 5 ಗ್ಲಾಸಿಗೆ ಸ್ವಲ್ಪ ಕಡಿಮೆ ತೊಗೊಂಡೀನಿ, ಯಾಕಂದ್ರೆ ಮಸಾಲೆ ಒಳಗೆ ಒಂದು ಅರ್ಧ ಗ್ಲಾಸ್ ನೀರು ಆಗಿರ್ತೈತೆ ರೀ. ಹಂಗಾಗಿ 4.5 ಗ್ಲಾಸ್ ತೊಗೊಂಡೀನಿ. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಅಕ್ಕಿ ಹಾಕೋದು. ಈಗ ಅಕ್ಕಿ ನೆನೆಸಿಡ್ತೀನಿ ನಾನು ಮೊದಲು, ಅದು ಕುದಿಬೇಕು.
ದೋಸೆ
ಇಲ್ಲ ನೋಡ್ರಿ ಭಟ್ರು ಎಷ್ಟು ಚಂದ ಹೆಚ್ಚಿಟ್ರ, ಒಂದೊಂದು ಅಳತಿ ಮಾಡಿ ಹೆಚ್ಚಿರಿ ನಾನು ಉಳ್ಳಾಗಡ್ಡಿನ.
ಮತ್ತು
ಅದು ನಿದ್ದೆ ಜಗಳ ಬಂದೈತೆ.
ಹೇಳ್ತಾನೆ ಅಡುಗೆ.
ಈಗ ಇದು ಬಜ್ಜಿಗಿರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಗಜ್ಜರಿ, ಗಜ್ಜರ ಉಳ್ಳಾಗಡ್ಡಿ ಹೆಚ್ಚಿಟ್ರ. ಇದು ಪಲಾವ್ ಜೊತೆಗೆ ರಾಯ್ತಾಗ.
ಎಷ್ಟು ದೊಡ್ಡದು ಸಣ್ಣ ಅಡುಗೆ ಸಾಮಾನು ಆಗೈತಿ.
ಹಾಂ, ಆ ಟೈಟ್ ಅಂದ್ರೆ ಎಷ್ಟು ವರ್ಕ್ ಆಗುತ್ತೆ ಗೊತ್ತಾ? ಇದು ರಾಯ್ತಾಕ ರೀ. ಮೊಸರು ತರಿಸ್ಬೇಕು ಮನೆ ಕಡೆ ಈಗ ಹೋಗಿ. ಇವನ್ನೆಲ್ಲ ತೆಗೆದಿಡ್ತೀನಿ ಹಾಗೆ ಇರಲಿ. ನಾನೀಗ ಅದೇ ಸ್ವಲ್ಪ ನೀರು ತಂಬರ್ರಿ ಬಜ್ಜಿ ಹಿಟ್ಟು ಕಲ್ಸಾಕ. ಆ ಗ್ಲಾಸ್ನಾಗ ನೀರು ತಂಬರ್ರಿ.
ದೋಸೆ.
ಜಗಳ ನೋಡ್ರಿ. ಹಾಂ, ಈಗ ಬಜ್ಜಿ ಹಿಟ್ಟು ಕಲಿಸ್ತೇನೆ ರೀ. ಒಂದು ಬುಟ್ಟಿ ಹಾಕಿದ ಮೇಲೆ ಸರಿ ಮಾಡ್ಕೊ ತುಂಬ್ಕೋಬೋದು.
ಅನ್ನೋದು ಬಿಟ್ಟು ಖಾಲಿ ಐತಲ್ಲ
ನಾರ್ಮಲ್ ಒಂದೊಂದು ಸಪ್ರೇಟ್.
ಏ ಏನು ಸೌಂಡ್ ಅದು?
ಈಗ ಇಷ್ಟು ಹಾಕ್ಕೊಂತೀನಿ ರೀ. ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ. ಪಕೋಡ ಅಲ್ರಿ, ಹಂಗಾಗಿ ಉಳ್ಳಾಗಡ್ಡಿ ಜಾಸ್ತಿ ಹೆಚ್ಚಾರ. ನಂಗೆ ಈ ಥರ ಹೆಚ್ಚಿದ ಇಷ್ಟ ಆಗಲ್ಲ, ಇದು ತೆಗೆದ್ಬಿಡ್ತೀನಿ. ಈಗ ಇದಕ್ಕೆ ಏನದು ಉಪ್ಪು, ಸ್ವಲ್ಪ ಸೋಡಾ ಪುಡಿ ರೀ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅಜ್ವಾನ, ಇಷ್ಟನ್ನು ಹಾಕ್ತೀನಿ. ಅಲ್ಲಿ ಹೋಗಿ ಒಳಗೆ ಹೋಗಿ ನಿಂತು ಮಾಡೋಕೆ ಬೆನ್ನು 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 ಬರೇ ನಿಂತು ಬಿಡ್ತೀನಿ ರಲ್ಲ ಆಗ.
ಮೊಬೈಲ್ ಸಾಕು ಮಾಡಿಕೊಡ.
ಕಂದ, ನಾನು ಇಲ್ಲಿ ಬ್ಯುಸಿ ಅದೀನಮ್ಮ, ಹಸಿವಾಗೈತಿಲ್ಲ, ಊಟ ಅಡುಗೆ ಮಾಡೋಣ ಬೇಡ, ಬರೀ ಆಟ ಆಡ್ಕೊಂಡು ನಿಂತು ಬಿಡೋದೇನು. ಸಣ್ಣ ಪೈಪ್ ಹುಡುಕೋ. ಯಜಮಾನ್ರ ಫೇವ್ರೆಟ್ ರೀ ಪಕೋಡ, ಉಳ್ಳಾಗಡ್ಡಿ ಪಕೋಡ ಮಾಡಂತಾರೆ. ಅವನ್ನ ಮಾಡಿದೆ. ಭಾರಿ ಅಂದ್ರೆ ಭಾರಿ ಮಸ್ತಾಗಿ ಬಂದಿದ್ದು ರೀ. ಇವತ್ತೂ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ನಾನು ಯಜಮಾನ್ರು ಅಷ್ಟೇ, ಮಕ್ಳೇನು ತಿನ್ನೋದಿಲ್ಲ. ಈ ನೋಡ್ರಿ ಪಕೋಡ ಮಾತ್ರ ಮಸ್ತಾಗ್ಯಾವು. ಎಷ್ಟು ರೀ, ಹೆಂಗಾಗ್ಯಾವ, ಎಷ್ಟು ಕೊಡ್ತೀರಿ? ನಂಗೆ ಸುಟ್ಕೊಂಡ್ರೆ ಕೈ.
ಮಮ್ಮಿ, ಎಷ್ಟು ಚಲೋ ಐತಂದ್ರ 99 9.
99.9 ಕೊಡ್ತಾನೆ ರೀ ನನ್ನ ಮಗ, ಇವ್ರು 50 ಕೊಡ್ತಾರಂತ. ಅದಕ್ಕೆ ಗಂಡ ಗಂಡನ.
ಹ್ಞೂ ಮನು ಸೌಂಡ್ ಮಾಡಬೇಡಪ್ಪಾಜಿ.
ಈಗ ನೋಡ್ತಿರ್ಬೋದು ನೀವು ಪಲಾವ್ ಏನು ಮಸ್ತಾಗಿ ಕಲರ್ಫುಲ್ಲಾಗಿ ಬಂದೈತೆ ಅಂತೇಳಿ ಅಲ್ಲ.
ಹ್ಞೂ ಯಾವ ಪಲಾವ್ ಇದು?
ವೆಜಿಟೇಬಲ್ ಪಲಾವ್.
ವೆಜಿಟೇಬಲ್ ಪಲಾವ್.
ಇದಕ್ಕೆ ವಟಾಣಿ ಮಿಸ್ ರೀ, ಬೀನ್ಸ್ ಮಿಸ್ ಅಷ್ಟೆ, ಮತ್ತೇನೂ ಇಲ್ಲ.
ಹ್ಞೂ ಹ್ಞೂ
ಪುದೀನ ಫ್ಲೇವರ್ ಇಲ್ಲ ಬಿಟ್ರೆ ಮಸ್ತಾಗಿ.
ಹ್ಞೂ ಚಳಿ ಐತಿ, ಬಿಸಿ ಬಿಸಿ ಬಜ್ಜಿ ಮತ್ತು ಬಿಸಿ ಬಿಸಿ ಪಲಾವು ತಿಂದ್ರೆ ಮನೆಗಂಡಾಗತ್ತೆ.
ಹ್ಞೂ ಕೈ ತೆಗಿಯಮ್ಮ.
ಶಿಸ್ತೊಂದು ಭೋಜನ. ನಾನ್ ವೆಜ್ ಮಾಡಿಲ್ರಿ ಅವತ್ತು, ಬರೀ ಅದ ತತ್ತಿ ಅದನ್ನು ತಿಂದು ತಿಂದು ಬೇಸರ ಆಗೈತಿ. ಹಾಗಾಗಿ
ಏನಿರು ಸೂಪರ್ ಇದೇನು?
ನಿಜ ಅದು ಹಾವು ಕುಡೀಲಿ.
ಆವು.
Bush bush.
ಅನ್ನತಂತಲ್ಲ.
ಹ್ಞೂ ರಾಯ್ತ.
ಅವಿನ ಮುಖ ತಿನ್ಬಿಟ್ಟು.
ಸ್ಪೂನಲ್ಲಿ ಹಾಕೋಬೇಕಿಲ್ಲ, ಹೆಂಗೆ ಹುಡುಗಿ ನೀನು?
ಸ್ಪೂನು ನಮ್ಮನೆ ಸ್ಪೂನಿಗೆ ಬರ ಬಂದೈತ್ರಿ, ಮೊನ್ನೆ ಹೇಳಿನ ಅವ್ರಿಗೆ.
ಹೇಳಿದೆ ಅವ್ರಿಗೆ ತಂದು ಕೊಡ್ತೀನಿ ಅಂದ್ರೆ ಯಾರು?
ಇಲ್ಲ.
ಇಲ್ಲ. Okay, all right,
ತೂ ಬತ್ತಲ್ಲ.
ಹ್ಞೂ, thank you.
ಹ್ಞೂ, ತಗೋರಿ. ಇದು ನಿಮಗೆ, ಇದು ನನಗೆ, ಇದು ಮನು ಬಂಗಾರಿಗೆ.
ಮಕ್ಕಳ ತನಗಿಲ್ಲನ?
ತನು ಬಂಗಾರಿಗಿಲ್ಲ, ತನು ಬಂಗಾರ ಇವತ್ತು ಉಪವಾಸ ಇರ್ತಾನಂತ.
ಅದ.
ಹಾಂ, ತಗೋ ಬಂಗಾರ, ನಮ್ಮ ಮನುಗ್ರಿ ಅದ ಒಂದು.
ರೈತ.
ಓ ಬಾ, ಇಲ್ವಾ?
ಇದು ಕೊಡು.
ರೈತ.
ಎರಡೆರಡು ಪಕೋಡ ನಮ್ಮ ಬಂಗಾರಿಗೆ, ಮನು ಬಂಗಾರಿಗೆ. ಸಣ್ಣ ಮಕ್ಕ ನಾವು ಸಣ್ಣ ತಿಂತ ನಾವು. ತಗೋ ಬಂಗಾರ. ಈ ಹುಡುಗರು ಆಯ್ತಾ ತಿನ್ನಲ್ರಿ, ಎಲ್ಲದ್ರಾಗ ಬರೀ ಪಲಾವ್ ಒಟ್ಟ ತಿಂತೈತಿ.
ಹ್ಞೂ.
ಹ್ಞೂ.
ಕಷ್ಟಪಟ್ಟ ಮಾಡಿದ ಅನ್ನ, ಕಷ್ಟಪಟ್ಟ ತರಕಾರಿ.
ಹ್ಞೂ, ಈಗೇನು ಚಲೋ ಆಯ್ತಾ?
ಹೋಟೆಲ್ ಅಂತ ನಂಗೆ ಅನ್ಸೋದು ನಾನು.
ಹ್ಞೂ.
ಚಲೋ ಆಯ್ತು.
ಈ ಹೊರಗಡೆ ಇರೋ ಅವು ವೆದರ್ ನೋಡ್ರಿ ಹೆಂಗೈತಿ, ಚಳಿ ಚಳಿ, ಗಾಳಿ ಗಾಳಿ, ಥಂಡಿ ಥಂಡಿ ಐತೈತಿ, ಚಳಿ
ಹ್ಞೂ
ವೆದರ್ ಭಾಳ ಚಂದ ಐತಿ.
ಚಳಿ ಥಂಡಿ ಥಂಡಿ ಒಂದ ಸಖತ್ತಾಗಿರೋ ಊಟ.
ಹ್ಞೂ ಇದ್ರೊಳಗೆ ಖುಷಿ ಪಡ್ದು ನಮ್ದು ರೀ.
ಹ್ಞೂ.
ಅದು ಫೋನ್ ಭೂತ ಗ್ಲಾಸಲ್ಲಿ.
ಕೂತಲ್ಲ ಏನು ಸ್ವಲ್ಪ ಯಾರಿಗಾರ
ಸರ್, ನಾನು ಫೋನ್ ಎಲ್ಲ ಹೋಗ್ಬಿಡ್ತೀನಿ.
ಐತಿ ತಲ್ಲಿ.
ಎಲ್ಲಿ ಅಲ್ಲೈತಾ? ಕೊಡು ತೊಗೊಂಬ.
ನಾನು ಫೋನ್ ಅಲ್ಲಿ ಅಲ್ಲೇ ಇಟ್ಟಿಯೆ.
ಅಲ್ಲೇ ಇಟ್ಟಿದ್ದವನು. ಬರ್ರಿ ಎಲ್ಲರೂ ಊಟ ಮಾಡೋಣ. ಬಿಸಿ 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 ಪಲಾವ್, ವೆಜಿಟೇಬಲ್ ಪಲಾವ್, ರಾಯ್ತಾ, ಪಕೋಡ. ಅದು ಹಚ್ಚೋದು ಯಾಕ ಕಿವಿ ಇಟ್ಕೊಳ್ಳೋದು ಯಾಕ ನೀನು?
ಸೋಂಗ್ ಬರ್ತಾನೆ, ಸ್ವಲ್ಪ ಸುಡ್ತೈತೆ. ಸುಸುಡ್ದ ಮುಂದೆ ಏನಾಗಲ್ಲ ತನು.
ಹಂಗೆ ತಿನ್ನಂಗ ಆಗ್ತೈತೆ ಪಕೋಡೆ.
ಹ್ಞೂ, ಗೊತ್ತಿಲ್ಲ ನಂಗೆ, ಒಳಸ್ತಾನೆ ಬರಲಿಲ್ಲ.
ಜಾಮೂನ್ ತಿನ್ನಂಗ ಆಗತೈತಿ. ಮಿದು ಬಾಯ ಹಂಗ ನುಂಗ್ ಹೋಗೋದೇ ಗೊತ್ತಾಗೋದು.
ಹ್ಞೂ,
ನಾಲಿಗೆಗೆ ಹಲ್ಲಿಗೆ ಕೆಲಸನ ಕೊಡೋಲ್ಲ ರೀ ಹಂಗಯ್ಯೋ.
ಹೌದಾ? ಹ್ಞೂ.
ಸ್ನೇಹಿತರೆ, ಇಷ್ಟು ಬಟ್ಟೆ ಒಗೆದು ಹಾಕಿದ್ರೆ ನೀನು ಹಾಕೊಂಡಿದ್ದು ಎರಡೆರಡು ಡ್ರೆಸ್ ಬಿಟ್ಟಿದ್ವಿ ನಿನ್ನೆ ನಾವು, ಡೇ ಟೈಮ್ ಒಂದು ಮತ್ತು ಬರ್ಡೇ ಟೈಮಿಗೆ ಒಂದೊಂದು ಹಾಕ್ಕೊಂಡು. ಇವರು ನೋಡ್ರಿ ಹುಡ್ರು ಇಷ್ಟೆಲ್ಲ ಒಂದಿಷ್ಟು ಒಣಗಿ ಒಣಗಿದ್ದು ತಗೊಂಡೀನಿ. ಯಾಕಂದ್ರೆ ಬಿಸಿಲು ಇಲ್ರಿ, ಗಾಳಿಗೆ ಆರ್ತವಂತ ಬೇಗ ಒಗೆದಾಕಿದ್ದೆ ಒಣಗಿ ಎಲ್ಲ. ಇನ್ನೇನು ನಂದು ಲೆಹಂಗಾದು ವೇಲ್ ನೋಡ್ರಿ ಒಣಗೈತಿ, ಇದೇನು ನೆಟ್ ಬೇಗ ಒಣಗಿ ಬಿಡ್ತೈತಿ. ಸರಿ ಮೈಲಿ ಇಲ್ಲಿ ನೋಡ್ರಿ, ಇದಪ್ಪ ವರ್ಷ ಅಂದ್ರೆ ಹೊರ ತುಂಬ ಊಟ ಬಿದ್ರಿ ನಿಮ್ಮ ಮಕ್ಕತಾರೆ ಈಗ ತಂದೆ ಮಕ್ಕಳು ಮೂರು ಜನನ. ಈಗ ನಾನು ಬಾಂಡೆನ ತಿಕ್ಕೊಂಬಂದೆ, ಆಗಲೇ ಕಿಚನ್ ಕ್ಲೀನ್ ಮಾಡೀನಿ. ಮತ್ತು ಲಾಗ್ ಕಂಟಿನ್ಯೂ ಆಗುತ್ತೆ. 3 ಗಂಟೆ ಆಯ್ತು, ಇಷ್ಟು ಕೆಲಸ ಆಯ್ತು ಬೆಳಗ್ಗಿಂದನು. ಇವನೊಂದು ಐತೆ, ಇದೊಂದು ಬಾಕಿ, ಇದೊಂದನ್ನು ಸೇರು ಮಾಡಬೇಕು. ಆಮೇಲೆ ಮಾಡ್ತೀನಿ ರೀ, ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಕಿರಿಕಿರಿ.
ಹಾಂ, ಕಿರಿಕಿರಿ ಅಂತ ನೋಡ್ರಿ.
ಹ್ಞೂ.
ನಾನು ನನ್ನ ನಂದು ನಂದು ನನ್ನ ನನ್ನ ಕಷ್ಟ ನಂಗೆ ಗೊತ್ತೈತಿ, ಇವ್ರಿಗೆ ಕಿರಿಕಿರಿ ಅಂತ. ನನಗಂತೂ ಸಾಕಾಗೈತೆ ನೋಡು. ನನಗಂತೂ ಹೊಸ ಬಾಂಡೆ ಸಾಮಾನು ಬೇಕು ನೋಡ್ರಿ. ನೀವೆಲ್ಲ ನೋಡ್ರಿ, ಮುರುಕ ಹಿಂಗೊಂದು ಡೊಂಕ ಡಾರಿ ಆಗ್ಯಾವ ಎಲ್ಲ ಸಾಮಾನ. 8 ವರ್ಷ ಅದ್ರಾಗ ಸಂಸಾರ ಮಾಡಿ ನಾನು.
ನಿಮ್ಮ ಅಪ್ಪ ನಿಮ್ಮವ್ರ ಕೊಡ್ಸಿ ಅಂತ ಹೇಳು ಹೊಸವು.
ಹಾಂ, ನಮ್ಮ ಅಪ್ಪ ನಮ್ಮ ನೋಡ್ರಿ ಹಿಂಗಂತಾರ, ಹೊಸ ಸಾಮಾನು ತೊಗೊಂಡು ಅಂದ್ರೆ.
ಹ್ಞೂ.
ನಾನೇನು ಲಾರಿಗಟ್ಲೆ ಟ್ಯಾಕ್ಟರ್ ಗತೆ ಕೊಡ್ಸು ಅಂದಿಲ್ಲ.
ಅದ ನಾಕ ಓದ್ಲಕ್ಕ ನಿಮ್ಮ ಅವ್ನು ನನ್ನ ನಾಲ್ಕು ಕೊಡ್ಸಕ್ಕೆ ಹೇಳಿ ನಿಮ್ಮ ಅಪ್ಪಗೆ ಹೇಳು, ನಿಮ್ಮ ತಮ್ಮ ಅದಾನ.
ನೋಡ್ರಿ, ಬಾಂಡೆ ಸಾಮಾನು ಕೊಡ್ಸಂದ್ರೆ ನಮ್ಮ ಅಪ್ಪ ಅಮ್ಮ ಕೇಳ್ಬೇಕಂತ.
ನಾ ಇಷ್ಟು ದಿನ ಆಗಿತ್ತು ತಂದೆ, ನನ್ನ ಕಡೆ ಆಗೋದಿಲ್ಲ ಈಗ.
ನಂಗೂ ಸಾಕಾಗೈತೆ 8 ವರ್ಷ ಅದ್ರಾಗ ಮಾಡಿ ಅಡ್ಗಿನ ಮಾಡಲ್ಲ ನಾಳೆಯಿಂದ.
ಮಾಡಕ್ಕೆ ಹೋಗ್ಬೇಡ.
ಎಷ್ಟು ಜನ ವಿವರ್ಸ್ ಅದಿಗೆ ಅಂತಾರೆ, ನೀವು ಯಾಕೆ ಸಾಮಾನು ಚೇಂಜ್ ಮಾಡಲ್ಲ, ಅಪರಿಯಾಗಿ ಅವು ಅಂತೇಳಿ. ಈಗ ನಿಮ್ಗೆ ತೋರಿಸ್ತೀನಿ ರೀ, ಎರಡು ಇಲ್ಲಿ ಇಟ್ಟೀನಿ ಈಗ, ಅವ್ನು ಯೂಸ್ ಮಾಡಲ್ಲ, ನೀವು ಹೇಳಿನ ತೆಗ್ದೀನಿ ಅವ್ನು. ಇಲ್ಲೈತೆ ನೋಡ್ರಿ, ಪೂರ್ತಿ ನೆಗ್ಗಿದ್ದು ಅದು ಅಬರಿ ಅದು ಆ ಕಡೆಗಿನ ಅನಾಹುತ ಆಗಿತ್ತು. ಆ ಪ್ಲೇಟು ಸೀಡೈತಿ ಎರಡು ಕಡೆ, ಅವನ್ನ ಹಂಗೆ ಇಟ್ಕೊಂಡಿದ್ದೆ.
ಮಮ್ಮಿ ಸಾಕಂದ್ ಬಿಡೋಣ.
ನೀವ ಹೇಳ್ರಿ, ಇವ್ರು ಅನ್ನೋದು ಸರಿ ಏನ್ರಿ? ನನಗೆ ಎಲ್ಲ ನಮ್ಮ ಅಪ್ಪ ಅಮ್ಮ ಕೊಡ್ಬೇಕಂತ್ರಿ ನಮ್ಮ ಅಪ್ಪ.
ಹ್ಞೂ. ಕೊಡ್ಬೇಕು ಮತ್ತೆ ಎಲ್ಲರೂ ಕೊಡ್ತಾರೆ.
ನೀವ ಹೇಳ್ರಿ ಇವ್ರಿಗೆ ಬುದ್ಧಿನ. ಎಲ್ಲ ನನಗೆ ಹೇಳ್ತಾರಲ್ಲ, ಇದೊಂದು ವಿಷಯದಾಗ ನೀವು ಹೇಳ್ರಿ ಇವ್ರಿಗೆ.
ಮಮ್ಮಿ, ನಾನು ಮಣ್ಣು ತುತ್ತಿತ್ತಿಲ್ಲ
ಉತ್ತರ ಕನ್ನಡ ಕಡೆ ಎಲ್ಲರೂ ಕೊಡ್ತಾರಿಲ್ಲ.
ಉತ್ತರ ಕನ್ನಡ ಕಡೆ ಕೊಡ್ತಾರ.
ಊಟ.
ಮದುವೆ ಹೆಂಗಾದ್ರಿ ನೀವು?
ಹೆಂಗಾರ ಯಾಕಲ್ಲ ನೀವು ಕೊಡ್ಬೇಕು, ನಾನು ಹೆಂಗಾರು ಕೊಡ್ತಾರ. ಕೊಡ್ಬಾರ್ದ್ರೆ ಹೆಂಗಾರು ಕೊಡಂಗಿಲ್ಲ.
ಅವ್ರಿಗೆ ಕೊಡೋ ಬುದ್ಧಿ ಇಲ್ಲ, ನೀವು ಕೊಡಿಸ್ಬೇಕಲ್ಲ ಅದಕ್ಕೆ.
ಬಿಡು ಮತ್ತೆ. ಹಂಗೆ ಹೇಳು, ನನ್ನ ಮನ್ಯಾಗ ಇದು ನಡ್ಸು.
ಇದನ್ನ ಈ ನ್ಯಾಯನ ನಿಮ್ಮ ಮುಂದೆ ಇಟ್ಟಿರ್ತೀರಿ, ಇದಕ್ಕೆ ನೀವೇ ನ್ಯಾಯ ಕೊಡಿಸ್ರಿ.
ಹ್ಞೂ. ಕೊಡ್ಸಾರ ಹೇಳ್ರಿ ನೀವು.
ಎಲ್ಲ ಫ್ರೆಂಡ್ಸ್ ಫ್ಯಾಮ್ಲಿಯವರೆಲ್ಲ ಹೇಳ್ರಿ. ನೀವು ತಿಳಿದವ್ರು ಇರ್ತೀರಿ, ದೊಡ್ಡವ್ರು ಇರ್ತೀರಿ, ಸಣ್ಣವ್ರು ಇರ್ತೀರಿ, ನಮ್ಮ ಏಜ್ನವ್ರು ಇರ್ತೀರಿ ನೋಡೋರು, ಇದಕ್ಕೊಂದು ಸರಿಯಾದ ಪರಿಹಾರ ಕೊಡ್ರಿ. ನಮ್ಮ ಸಂಸಾರಕ್ಕೆ ನಾವೇ ಮಾಡ್ಕೋಬೇಕು. ನಮ್ಮ ಅಪ್ಪ ಅವ್ವ ಯಾಕೆ ಕೊಡ್ತಾರೆ ಹೇಳು? ಯಾಕೆ ಕೊಡ್ತಾರೆ ಹೇಳು? ತಿರುಗಿ ಎರಡು ಮಕ್ಕಳನ್ನ ಹಡ್ದಿರಿ, ಈಗ ಯಾಕೆ ಕೊಡ್ತಾರೆ?
ಯಾಕೆ ಕೊಡ್ತಾರ ಅಡುಗೆ ಮಾಡಕ?
ಅಡುಗೆ ಮಾಡಕನ ನಾನೇ ನಿಮ್ಗೆ ಹೇಳೋದು. ಹಾಂ, ಅಲ್ಲ ಮನು, ಹೊಸ ಹೊಸ ಸಾಮಾನು ಬೇಕಿಲ್ಲ?
ಆಪಿ.
ನಾಳೆ ಈಗ ಹಬ್ಬ ಬಂತು, ಒಂದು ನಾಲ್ಕೈದು ಥರ ಅಡುಗೆ ಮಾಡಿಡ್ತೀನಿ ಅಂದ್ರೆ ಇಲ್ರಿ ಅಲ್ಲಿ ಸಾಮಾನು.
ಹ್ಞೂ.
ಮನೆ ಏನೋ ಮಾಡ್ಕೊಂಡ್ರೆ ಅದ್ರ ಸಾಮಾನು ಬೇಡನ? ಗಂಡ ಗುಂಡಿ ಹೆಂಗೆ ಎರಡೆರಡು ಇಬ್ಬರ ಇಲ್ಲಿ ನಾಲ್ಕು ಜನ ಆಗೀವಿ, ಸ್ವಂತ ಮನೆ ಆತು, ಜವಾಬ್ದಾರಿ ಭಾಳ ಅದಾವು.
ಬಾಬಾ ಸೋಡಲ್ಲ.
ಬಾಬಾ ಅಂಗಡಿ ಇದ್ದಾಗ ಏನು ಮಾತಾಡೋಕ್ಕಾಗಲ್ಲ ಇವನ್ನೆಲ್ಲ, ಅದಕ್ಕೆ. ಕಮೆಂಟ್ ಮಾಡಿರಿ ಈ ವಿಷಯವಾಗಿ. ವಾವ್, ಸೂಪರ್ ನೋಡ್ರಿ, ಬಬ್ಬಲ್ ಆಡಕತ್ತಾರ ಅವ್ರು ಶಾಂಪು ಹಾಕೊಂಡು ಅದನ್ನ. ಹಾಂ, ಒಬ್ಬೊಬ್ಬೊಬ್ಬೊಬ್ಬ ನೋಡ್ರಿ ನೋಡ್ರಿ ಪಪ್ಪ ಯಜಮಾನ್ರೆ, ಪಪ್ಪ ಅಂತೀನಿ ನೋಡಿ ನಾನು.
ನೋಡತ್ತೀನಿ, ನೋಡಕತ್ತೀನಿ.
ನಿಮ್ಮ ಅಂಗಡಿಯಿಂದ ಹಾಲಿಂದ ಇದು ಬಬ್ಬಲ್ ಬಂದಾಗ ಬರ್ತದ ನಾವು ಬರು ನೋರೆ.
ಬುರುಗ್ ಬುರುಗ್ ಹಾಲಿಂದ ನೊರೆ.
ವಾವ್, ಮುಂಜಾನಿಂದ ಇದಕ್ಕಾತ ನೋಡ್ರಿ ಇವ ಇದನ್ನ ಆಡ್ತೀನಿ ಅಂತೇಳಿ. ಇವ್ರು ಆಟ ಅರ್ಥ ಮಾಡ್ಕೊಂಡು ಆ ಸ್ಟ್ರಾ ಗಾಡಿ ಅದ ಕೊಟ್ಟಿಲ್ಲ
ನೀನು ಮ್ಯಾಗಿನ ಪೈಪ್ ತಗೊಂಬ ಅಂತ ಟೆರೆಸ್ ಮೇಲೆ ಹತ್ತಿದ್ದಿಲ್ಲ, ಆ ಟೆರೆಸ್ ಪೈಪ್ ತೊಗೊಂಡು ಆಟ ಆಡ್ತಿದ್ದೀನಿ ಅಂತ.
ನನಗೆ. ಪೈಪ್ ಅಂದ, ಸ್ಟ್ರಾ ಅಂದಿಲ್ಲ
ನಾ ಅದಕ್ಕೆ ಏನೋ ಮಾಡ್ತಿದ್ರು ಕೂಡ, ಏನಾರು ಮಾಡ್ತಿರ್ತಾರೆ ಮನೆ.
ನಂಗೆ ಆ ಸ್ಟ್ರಾ ಅಂದೇ ಇಲ್ಲ, ನಂಗೆ ಆಮೇಲೆ ಗೊತ್ತಾತು ಸ್ಟ್ರಾ ಅಂತೇಳಿ.
ಬೇರೆ ಏನೋ ಆಟ ಆಡ್ತಿರ್ಬೇಡ ನಾ ಅನ್ಕೊಂಡೆ.
ನಿನ್ನ ಗಾಡಿ ಸ್ಟ್ರಾ ಅದ ಅಂತ ನಂಗೆ ಹೆಂಗೆ ಗೊತ್ತಿತ್ತು? ಗೊತ್ತಿದ್ರೆ ಹೇಳ್ಬಿಡ್ತಿದ್ನಿ ಅವಾಗ.
ಫೋನ್ ಕೊಡ.
ಹಾಂ, ಆಡ್ರಪ್ಪ, ಹುಷಾರು.
ಕುಡಿಬಾರ್ದವನ್ನ.